ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ ಆ್ಯಂಡ್ ಪಂಚಾಯಿತಿಯ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಇನ್ನು ಯಾವನಿಗಾದ್ರೂ ಡೌಟ್ ಇದೆಯಾ? ನಾನು ಇಲ್ಲಿವರೆಗೂ ಕೂಡ ಒಂದು ರೀತಿಯ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಾ ಇದ್ದೆ, because of ಒಂದು ಕ್ಲಾರಿಟಿ ಸಿಗಲಿ ಸಿಗಲಿ ಅನ್ನೋದಕ್ಕೋಸ್ಕರ. ಆಲ್ರೆಡಿ ನಿನ್ನೆ ಒಂದು ಎಪಿಸೋಡಲ್ಲಿ ಕ್ಲಾರಿಟಿ ಸಿಕ್ಕಿದೆ ಆಲ್ರೆಡಿ. ಬಟ್ ಏನು ಪಿ ಆರ್ ಪ್ರಮೋಷನ್ಗಳು ಅಪ್ಪ ದೇವ, ಪೇಡ್ ಪ್ರೀ ಒಂದು ಪಿ ಆರ್ಗಳಿದ್ದಾರೆ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಎರಡು ಮೂರು ಜನ ಒಂದು ಕಂಟೆಸ್ಟೆಂಟ್ಗಳಿಗೆ ಒಳಗಡೆಗಿರುವಂಥವ್ರಿಗೆ ಪ್ರತಿ ಒಂದಕ್ಕೂ ಸಮರ್ಥನೆ ಮಾಡ್ಕೊತಾರೆ. ಇನ್ಸ್ಟಾಗ್ರಾಮ್ ಓಪನ್ ಮಾಡೋಂಗಿಲ್ಲ ಆ್ಯಂಡ್ ಆ ಪ್ರೋಮೋದು ಒಂದು ವಿಡಿಯೋ ಓಪನ್ ಮಾಡೋಂಗಿಲ್ಲ. ಕಮೆಂಟ್ ಸೆಕ್ಷನಲ್ಲಿ ಎಲ್ಲ ಅವರೇನೆ ಒಂದು ಮೂರು ಎರಡು ಇಬ್ಬರು ಮೂರು ಜನದ್ದು ಎಲ್ಲಿ ನೋಡಿದ್ರೆ ಆ ಸಂಬಂಧನೇ ಇರಲ್ಲ ಗುರು. ಆ ಇನ್ಸ್ಟಾಗ್ರಾಮ್ ಪೋಸ್ಟ್ಗೂ ಇವ್ರು ಅಪ್ಲೋಡ್ ಮಾಡೋ ಒಂದು ಪ್ರೋಮೋಗೂ, ಅವ್ರಿಗೆ ಮಾಡೋವಂಥ ಕೆಳಗಡೆ ಮಾಡುವಂಥ ಕಮೆಂಟ್ಗೂ ಇವ್ರಿಗೆ ಜೈ, ಅವ್ರು ವಿನ್ ಆಗಬೇಕು, ಇವರು ಸಖತ್ತಾಗಿ ಆಡ್ತಿದ್ದಾರೆ, ಇವರು ಟಾಸ್ಕ್ ಮಾಸ್ಟ್ರು, ಇವರು ಪುಂಗಿದಾಸ, ಅವನು ಪುಂಗವ್ವ, ಬರೀ ಇವೇ ಎಲ್ಲದಕ್ಕೂ ಸಮರ್ಥನೆ. ಡೈಲಿ ಅವ್ರ ಪೇಜಸ್ ಓಪನ್ ಮಾಡಿ ನೋಡಿದ್ರೆ ಒಂದಲ್ಲ ಎರಡಲ್ಲ ಮೂರಲ್ಲ ಒಂದು ಪಕ್ಕ ಒಂದು ನಾಲ್ಕೈದು ಪೋಸ್ಟ್ಗಳು ಅವರು ಪಾಸಿಟಿವ್ ಆಗಿ ಇದ್ದೇ ಇರುತ್ತೆ. ಇವತ್ತು ಇವ್ರು ಹಂಗೆ ಮಾಡಿದ್ರು, ಇವ್ರು ಅವ್ರು ಅವರಿಗೆ ಅಂದರೆ ಅಂತ ನೆರವು ಕೊಟ್ಟರು, ಕೈ ಜೋಡಿಸಿದ್ರು, ಅವ್ರಿಗೆ ಹೆಲ್ಪ್ ಮಾಡಿದ್ರು, ಇವ್ರ ಕರುಣೆ ಹಂಗೆ ಹಿಂಗೆ ಏನು ಲಂಗು ಲಸಂಗು ಎಲ್ಲ ಪುಂಗ್ಕೊಂಡು ಕುತ್ಕೊಂಡಿರ್ತಾರೆ ಅವ್ರ ಪೇಜಸ್ಗಳಲ್ಲಿ. ಈ ಒಂದು ಮಟ್ಟಿಗೆ ಪಿ ಆರ್ ಕ್ರಿಯೇಟ್ ಮಾಡ್ತಾರೆ ಅಂತಂದರೆ ನಾನಂತೂ ಅಂದ್ಕೊಂಡಿರ್ಲಿಲ್ಲಪ್ಪ. ಆ್ಯಂಡ್ ಪ್ರೋಮೋ ಬಗ್ಗೆ ಮಾತಾಡ್ತೀನಿ, ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಇನ್ನೂ ತುಂಬ ವಿಷಯಗಳಿದೆ. ಆ್ಯಂಡ್ ಪ್ರೋಮೋದಲ್ಲಿ ಸುದೀಪ್ ಸರ್ ಫಸ್ಟಿಗೆ ಕೈ ಹಾಕಿರುವಂಥದ್ದನ್ನೇ ಕ್ಯಾಪ್ಟನ್ ವಿಚಾರಣೆ ಬಗ್ಗೆ ಮಾತಾಡೋಣ ಅಂತ ನೇರವಾಗಿ ಭವ್ಯ ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾರಂತ ಅನ್ಸುತ್ತೆ. ಸೊ ಅದಾದಮೇಲೆ ಅಲ್ಲಿ ಬಾಲ್ ಎಲ್ಲಿಂದ ಬಿತ್ತು ಭವ್ಯ ಅಂತ ಕೇಳ್ತಾರೆ. ಅಲ್ಲಿಗೆ ರಜತ್ ಗೊತ್ತಿರುತ್ತೆ ಅದು ಒಂಬತ್ತನೇ ಇದರಿಂದ ಬಿದ್ದಿಲ್ಲ ಅಂತಂದಾಗ. ಸೊ ಅಲ್ಲಿ ಅವನು ಕ್ಲಿಯರಾಗಿ ಏನು ತ್ರಿವಿಕ್ರಮ್ ಮುಂದೆ ಹೇಳಿದ್ದ, ಸೊ ಅದನ್ನು ಅಲ್ಲಿ ಒಪ್ಪಿಸ್ತಾನೆ ಸುದೀಪ್ ಸರ್ಗೆ. ಸರ್ ಅದು ನನಗೆ ಇದು ಹೇಳಿದೆ ಭವ್ಯ ಅವರು ಸುಮ್ಮನೆ ಸುಮ್ಮನೆ ಇರು ಅಂತಂದ್ರು, ಅದಕ್ಕೆ ನಾನು ಸುಮ್ಮನೆ ಅದೇ ಅನ್ನೋ ಒಂದು ಮಾತು ಅಷ್ಟಕ್ಕೆ ಮುಗಿದೋಗುತ್ತೆ. ಅಲ್ಲಿಗೆ ತಗೊಳ್ಳಿ ಚೈತ್ರ ಬ್ರೇಕ್ ಟೈಮಲ್ಲಿ ಎದ್ದು ಬಿಡ್ತಾರೆ. ಅಲ್ಲಿ ಚೆನ್ನಾಗಿದೆ. ಅಲ್ಲಿ ಮೋಕ್ಷಿತ ಕೂಡ ಅಳ್ತಿದ್ದಾರೆ, ಮೇ ಬಿ ಮೋಕ್ಷಿತ ಅವ್ರಿಗೂ ಒಂದು ರೌಂಡ್ ಆಗಿದೆ ಅಂತ ಅನ್ಸುತ್ತೆ ಬೈದಿರುವಂಥದ್ದು. ಸೊ ಅದಕ್ಕೆ ಅಲ್ಲಿ ಬ್ರೇಕ್ ಟೈಮಲ್ಲಿ ಅವರು ಕೂಡ ಅಳ್ತಿದ್ದಾರೆ. ಸೊ ಏನಂತ ಹೋಗ್ತಿದ್ದಾರೋ ಏನೋ ಗೊತ್ತಿಲ್ಲ, ಬಟ್ ಮೋಕ್ಷಿತ ಆಟದ ಸಮಯದಲ್ಲಿ ಹಾಗೆ ಹಿಂಗೆ ಅಂತ ಅಲ್ಲಿ ಅಳ್ತಿರುವಂಥದ್ದು ಬ್ರೇಕ್ ಟೈಮಲ್ಲಿ ಕಾಣಿಸ್ತಾ ಇತ್ತು. ಆ್ಯಂಡ್ ಅಲ್ಲಿ ನಮ್ಮ ಚೈತ್ರ ಆ್ಯಂಡ್ ಯಾರು ರಜತ್ಗೆ ಎತ್ಕೊಂಡ್ಬಿಟ್ಟೈತೆ. ಆ್ಯಂಡ್ ಇವಾಗ ತಪ್ಪಾಗಿದೆ ಅಂತಂದರೆ ಅನ್ಸ್ಕೊಬೇಕು ಗುರು, ಅನ್ಸ್ಕೊಬೇಕು, ರಜತ್ ಅನ್ಸ್ಕೊಬೇಕು. ಬೇರೆ ಟೈಮಲ್ಲಿ ಇವನು ಅಷ್ಟೊಂದೆಲ್ಲ ಎಗರಾಡ್ತಾನಲ್ಲ, ಎಲ್ಲರೂ ಅಲ್ಲಿ ಕೇಳಿಸ್ಕೊಂತಾರಲ್ಲ, ಇವನು ತಪ್ಪಾಗಿದೆ ಅಂತಂದಾಗ ಕೇಳಿಸ್ಕೊಬೇಕು. ಎಷ್ಟೇ ಉರ್ಸಿದ್ರು ಉರ್ಸ್ಕೊಬೇಕು. ಬೇರೆಯವ್ರಿಗೆ ಉರ್ಸಕ್ಕೆ ಬರುತ್ತೆ, ನಿಮಗೆ ಉರ್ಸ್ದಾಗ ತಗೊಳಕ್ಕಾಗಲ್ವಾ, ಕೆಪಾಸಿಟಿ ಇಲ್ವಾ? ನೀನೇ ಹೇಳ್ತೀಯ ಎಷ್ಟೋ ದೊಡ್ಡ ದೊಡ್ಡದಾಗಿ ಪುಂಗಿ ಎಲ್ಲ ಬಿಡ್ತೀಯಲ್ಲಪ್ಪ, ಹಾಂ ಏನಾದರೂ ಕೊಡ್ಬೇಕು ಕೊಡ್ತೀವಿ ಅಂತಂದಾಗ ತಗೊಳಕ್ಕೆ ರೆಡಿ ಇರ್ಬೇಕಂತ ಹೇಳಿದೆ. ಅದೇ ಸುರೇಶ್ಗೆ ಅದೇ ಒಂದು ಸುದೀಪ್ ಸರ್ ಮುಂದೆ ನಿಂತ್ಕೊಂಡು ಅದೇ ಒಬ್ಬಿಸ್ಕೊಂಡು ಹೇಳ್ದಲ್ಲ. ಸೊ ನಿನಗಿವಾಗ ತಪ್ಪಾಗಿದೆ, ಅದನ್ನು ಅವತ್ತೇ ಹೇಳಬೇಕಾಗಿತ್ತು, ಅವಾಗಲೇ ಹೇಳಬೇಕಾಗಿತ್ತು ಗೇಮ್ ನಡೆಯೋ ಟೈಮಲ್ಲೇನೆ. ಆ್ಯಂಡ್ ಅದೊಂದು ಕಮೆಂಟ್ ಬಾಕ್ಸಲ್ಲಿ ಅದೊಂದು ಸೋಷಿಯಲ್ ಮೀಡಿಯಾ ಅದೊಂದು ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಲಾಸ್ಟ್ ವೀಕಲ್ಲಿ ಸುದೀಪ್ ಸರ್ ಹೇಳಿದ್ರಲ್ಲ, ಸೊ ಉಸ್ತುವಾರಿಗಳು ಪ್ಲೇಯರ್ ಆಗ್ಬಿಡ್ರಿ, ಪ್ಲೇಯರ್ಗಳು ಉಸ್ತುವಾರಿ ಆಗ್ಬಿಡಿ ಅಂತ. ಉಸ್ತುವಾರಿ ಆಗುವಂತ ಯಾವ ನನ್ನ ಮಗನೂ ಹೇಳಿಲ್ಲ. ಅಟ್ಲೀಸ್ಟ್ ಒಂದು ಕನ್ಫರ್ಮೇಷನ್ ಕೊಡ್ಬೋದಾಗಿತ್ತು ಮಂಜುಗೆ ಮತ್ತು ಚೈತ್ರಾಗೆ. ಅವ್ರಿಬ್ರದ್ದು ಖಂಡಿತವಾಗ್ಲೂ ತಪ್ಪಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಉಸ್ತುವಾರಿಗಳದ್ದು. ಬಟ್ ನೀವೇನು ಮಾಡ್ತಿದ್ರಿ? ನಿಮ್ಮ ಪ್ರಾಮಾಣಿಕತೆ ಎಲ್ಲೋಯ್ತು, ನೀಯತ್ ಎಲ್ಲೋಯ್ತು, ಹಾನೆಸ್ಟಿ ಎಲ್ಲೋಯ್ತು? ದೊಡ್ಡ ದೊಡ್ಡದಾಗಿ ಪುಂಗಿ ಪುರಾಣಗಳೆಲ್ಲ ಬಿಡ್ತೀರಲ್ಲ.
ಮಾತೆತ್ತಿದ್ರೇನೆ, ಬಾಯಿ ಬಿಟ್ರೇನೆ ನಿಮ್ದೆಲ್ಲೋಗಿತ್ತು. I including Bhavya last ವೀಕಲ್ಲೇ ಆಲ್ರೆಡಿ ಒಂದು ಗುಮ್ಮಿಸ್ಕೊಂಡಿದ್ದಾರೆ, ಆಲ್ರೆಡಿ ಮೋಸ ಮಾಡಿಬಿಟ್ಟು. ಏನು ನೋಡದೇ ಇರೋದನ್ನ ಏನು ಪಕ್ಕ ನೋಡಿದೀವಿ ಅನ್ನೋ ರೇಂಜ್ಗೆ ಇದೇ ರಜತ್ ಮುಂದೆ ಹೇಳಿದ್ರು ಅದು ಫೌಲ್ ಫೌಲ್ ಅಂತ. ಅಂದ್ ಇದೇ ರಜತ್ ಅವತ್ತು ಎಷ್ಟು ಗೋಗರ್ದ ಅವ್ರಿಗೆ, ಭವ್ಯ ಅದು ಫೌಲ್ ಅಲ್ಲ, ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ, ಪ್ರೂವ್ ಆದರೆ ಅಜೀಬಾಗಿ ಹೋಗ್ತೀನಿ ಅಂತ ಇದೇ ರಜತ್ತು ಅಷ್ಟೊಂದು ಗೋಗರ್ದ ಭವ್ಯ ಮುಂದೆ, ತ್ರಿವಿಕ್ರಮ್ ಮುಂದೆ, ಮಂಜು ಮುಂದೆ. ಅಲ್ಲಿ ಅವನಿಗೆ ಮೋಸ ಆಗಿದ್ದಕ್ಕೆ ಟಾಸ್ಕ್ ಮಧ್ಯದಲ್ಲೇ ನಿಲ್ಲಿಸ್ಬಿಟ್ಟು ರದ್ದೆ ಮಾಡಿಬಿಟ್ರೆ ಗೇಮ್ನ. ಆದರೆ ಇಲ್ಲಿ ಅದು ಗೊತ್ತಿದ್ರು ಕೂಡ ಮುಚ್ಕೊಂಡಿದ್ರು. ಇದು ಇವರ ಒಂದು ಆಟದ ವೈಖರಿ. ಅಂದರೆ ಅವ್ರು ಇದೆಯಲ್ಲ, ಅವ್ರಿಗೆ ಬೇಕಾದವ್ರು ಇದ್ದರೆ ಅದೇನು ಮ್ಯಾಟ್ರ್ ಆಗೋದಿಲ್ಲ, ಬೇಡದವ್ರು ಇದ್ದಾಗ ಅಥವಾ ತಮಗೇನು ಬುಡಕ್ಕೆ ಬಂದಾಗ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಒಟ್ಟಿನಲ್ಲಿ ಇದ್ರ ಬಗ್ಗೆ ಚರ್ಚೆ ಅಂತೂ ನಡೀತಾ ಇದೆ. ಮೇ ಫಸ್ಟ್ ಕೈ ಹಾಕಿದ್ರೆ ಇದಕ್ಕೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಅಲ್ಲಿ ಚೈತ್ರ ಮಧ್ಯೆ ಅವ್ರ ಮಧ್ಯೆ ಅದೇನು ಕನ್ವರ್ಸೇಷನ್ ಆಗ್ತಾ ಇದೆ, ಅದು ಆಗಲೇ ಬೇಕಿತ್ತು. ಅಂಡ್ ಚೈತ್ರ ಸುಮ್ಮನೆ ಇರೋಂಥ ಮಗಳಂತೂ ಅಲ್ವೇ ಅಲ್ಲ. ಯಾಕಂತಂದರೆ ಇವಾಗ ಅವನು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಮಟ್ಟಿಗೆ ಉರ್ಸಿದಾನೆ ಅಂತೆಲ್ಲ ಗೊತ್ತಾಗಿದೆ. ಆ್ಯಂಡ್ ಒಪ್ಕೊಂಡಿದ್ದೀನಿ ಅಂತ ಒಪ್ಕೊಂಡ, ಒಪ್ಕೊಳ್ಳೇಬೇಕು. ಒಪ್ಕೊಂಡಿಲ್ಲ ಅಂತಂದರೆ ಎತ್ತುತ್ತಾರೆ, ಫುಟೇಜ್ ಎತ್ತ ಹಾಕ್ಬಿಡ್ತಾರೆ. ಒಪ್ಕೊಳ್ಳಿ, ಸುದೀಪ್ ಸರ್ ಮುಂದೆ ಒಪ್ಕೊಬೇಕು ನೀವು, ಬಟ್ ಒಪ್ಕೊಳ್ಳೋ ಜಾಗದಲ್ಲಿ ಒಪ್ಕೊಳ್ಳಿಲ್ಲಲ್ಲ, ಅದನ್ನ ಒಪ್ಕೊಬೇಕಾಗಿದೆ. ಅಟ್ಲೀಸ್ಟ್ ಹೇಳ್ಬೋದಾಗಿತ್ತು ಕನ್ಫರ್ಮೇಷನ್ಗೆ, ನಾನು ನೋಡಿದೆ ಅಂತ. ಅದು ಭವ್ಯ ಹೇಳುವಂಥದ್ದೇನಿದೆ, ಭವ್ಯ ಹೇಳಿದಿರ ಅಂತಂದಮೇಲೆ ಅದನ್ನು ಮಂಜೂರು ಕೂಡ ಹೇಳ್ಬೋದಾಗಿತ್ತು, ಚೈತ್ರ ಹೇಳ್ಬೋದಾಗಿತ್ತು, ನಾನು ನೋಡಿದೆ ಅದ್ರದ್ದಲ್ಲ ಅಂತ ಹೇಳ್ಬಿಟ್ಟು ಹೇಳಿಲ್ಲ. ಯಾಕೆ? ಭವ್ಯ ಇದ್ದಾರಲ್ಲ, ಇರಲಿ ಬಿಡು, ನಮ್ಮವರೇ ಗೆಲ್ಲಿ, ಅದು ಒಂದು ಬಾಲಿಂದ ಅವಳೇನು ಕ್ಯಾಪ್ಟನ್ ಆಗಿಗಳು ಅಥವಾ ಆದರೆ ಆಗಲಿ ಅನ್ನೋ ಒಂದು ಇದು ಬೇರೆ. ಆ್ಯಂಡ್ ಮೋಕ್ಷಿತ ಹಾಗೆ ನಳ್ಳೇ ಬೇಕು ನೀವು, ಯಾಕಂದರೆ ಬೇರೆ ಬೇರೆ ಒಂದು ವಿಚಾರದಲ್ಲಿ ಹೋಗ್ತಿರಲ್ಲ ಮೂಗು ತೂರಿಸ್ಕೊಂಡು. ಮಂಜು ಒಂದು ಚಿಕ್ಕ ತಪ್ಪು ಮಾಡಂಗಿಲ್ಲ, ತ್ರಿವಿಕ್ರಮ್ ಒಂದು ಚಿಕ್ಕ ತಪ್ಪು ಮಾಡಂಗಿಲ್ಲ, ಗೌತಮಿ ಒಂದು ಚಿಕ್ಕ ತಪ್ಪು ಮಾಡಂಗಿಲ್ಲ, ಮೂಗು ತೂರಿಸ್ಕೊಂಡು ಹೋಗ್ತಾರೆ. ಯಾವ ಬಿಗ್ ಬಾಸ್ ಮನೆ ಒಳಗಡೆ ಯಾವ ಮೂಲೆಯಲ್ಲಿದ್ರು ಕೂಡ ಹೊಂಟೋಗ್ತಾರೆ. ಇವಾಗ ಅಲ್ಲಿ ಕ್ವಶನ್ ರೈಸ್ ಮಾಡಲಿಲ್ಲ, ಉಸ್ತುವಾರಿಗಳು ನೀವೇನು ಮಾಡ್ತಾ ಇದ್ರಿ ಅಂತ. ಉಸ್ತುವಾರಿಗಳಿಗೆ ಎರಡೇ ಕಣ್ಣಿರೋದು. ಆ್ಯಂಡ್ ಅಲ್ಲಿ ಚೈತ್ರ ನೋಡಬೇಕಾಗಿತ್ತು, ನೋಡಿಲ್ಲ. ನೀವು ನೋಡ್ತಿದ್ರಲ್ಲ, ನೀವು ಅಷ್ಟೊಂದು ಹಾನೆಸ್ಟ್ ಪರ್ಸನ್, ನೀವೇನೇ ಸ್ಟ್ರೇಟ್ ಫಾರ್ವರ್ಡ್ ಮಾತಾಡೋಂಥವ್ರು, ನೀವು ಹೇಳ್ಬೋದಾಗಿತ್ತು, ಕನ್ಫರ್ಮೇಶ್ ಕನ್ಫರ್ಮ್ ಆಗಿ ಹೇಳ್ಬೋದಾಗಿತ್ತು, ಇಲ್ಲ ಆ ಒಂದು ಒಂಬತ್ತನೇ ಒಂದು ಗುಂಚಿದ್ದು ಆ ಇದರಲ್ಲಿರೋವಂಥದ್ದು ಬಾಲ್ ಅಲ್ಲ ಅಂತ ಹೇಳ್ಬೇಕಾಗಿತ್ತು. ಯಾಕೆ ಹೇಳಲಿಲ್ಲ? ಉಸ್ತುವಾರಿ ಆಗೋದು ಅವಶ್ಯಕತೆ ಇರಲಿಲ್ಲ, ಜಸ್ಟ್ ಹೇಳಿದ್ರೆ ಮುಗ್ದೋಗಿರೋದು. ನೀವು ಕೂಡ ಅಷ್ಟೇ ಲಾಸ್ಟ್ ವೀಕಲ್ಲಿ ನಿಮಗೆ ಒಂದು ಫೌಲ್ ಕೊಟ್ಟಾಗ ನೀವು ಎಷ್ಟು ಹೋರಾಟ ಮಾಡಿದ್ರೆ, ನೀವು ಐಶ್ವರ್ಯ ಅವರು ಅಷ್ಟೊಂದು ಕೂಗಾಡಿದ್ರೆ ಇಲ್ಲಿ ಕೂಗಾಡಕ್ಕೆ ಏನಾಗಿತ್ತು? ಆ್ಯಂಡ್ ಭವ್ಯ ಅಷ್ಟೊಂದೆಲ್ಲ ಲಾಸ್ಟ್ ವೀಕಲ್ಲಿ ಆ ದಿಮ್ಮನ್ ಟಾಸ್ಕಲ್ಲಿ ಇಲ್ಲದೇ ಇರುವಂಥ ಒಂದು ಫೌಲ್ನ ಫೌಲ್ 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 ಅಂತ ಏನು ಕಿರುಚಾಡಿದ್ರು. ಇಲ್ಲಿ ಏನೂ ಇಲ್ಲ. ಅಲ್ಲಿ ಬಾಲ್ ಬಿದ್ದಿದ್ದೇ ಒಂದು ಕಡೆಗೆ, ಮಂಜು ಕೇಳಿದಾಗ ತೋರಿಸ್ತಿರೋಂಥ ಕೈಗಳೇ ಒಂದು ಕಡೆಗೆ. ಒಂದ್ಸರಿ ಅಂತಾರೆ ಅವ್ರು ಎಸ್ತಿದ್ದು ಅಂತಾರೆ, ಒಂದ್ಸರಿ ಇಲ್ಲಿ ಬಿದ್ದಿದ್ದು ಅಂತಾರೆ, ಆಮೇಲೆ ನನಗೆ ಗೊತ್ತಿರಲಿಲ್ಲ ಅದು ಯಾವ್ದು ಬಾಲು ಅಂತ ಅಂತ ಒಂದ್ಸರಿ ಅಂತಾರೆ, ಆದರೂ ತೊಗೊಂಡೋಗಿ ಬಾಲ್ ಹಾಕ್ತಾರೆ. ಆಮೇಲೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಕೆಲವೊಂದು ಪಿ ಆರ್ ಪೇಜಸ್ಗಳು ಕಮೆಂಟ್, ಅವರು ಯಾರು ಅಭಿಮಾನಿಗಳು, ಅವ್ರಿಗೆ ಗೊತ್ತಿರಲಿಲ್ಲ ಗುರು, ಒಂದು ಬಾಲ್ ತಗೊಂಡು ಏನು ಅದು ಅದು ಇರಲಿಲ್ಲ ಅಂತಂದರೆ ಇನ್ನೊಬ್ಬ ಕೊಡ್ತಿದ್ದ, ತ್ರಿವಿಕ್ರಮ ಯಾರೋ ಕೊಡ್ತಿದ್ರು, ಅದು ಹಾಕ್ತಿದ್ರು ಅಷ್ಟೇ, ಸಿಂಪಲ್. ಒಂದು ಬಾಲ್ಗೆ ಇಷ್ಟೊಂದು ಯಾಕೆ ಇದು ಮಾಡ್ತಿದ್ದೀರಾ ಅಂತೆ. ತಪ್ಪು ಮಾಡಿದ ತಪ್ಪೇ ಅಲ್ವಾ ಗುರು? ಆ ಒಂದು ಬಾಲ್ ತಾನೇ ಅವ್ರಿಗೆ ಸೇವ್ ಮಾಡಿರೋವಂಥದ್ದು. ಆ ಬಾಲ್ ಕೊಟ್ಟಿರಲಿಲ್ಲ, ಅದು ಇದು ಲಂಗು ಲಸಂಗು ಎಲ್ಲ ಬೇಡ, ಆ ಬಾಲ್ ತಗೊಂಡು ಹಾಕಿ ತಾನೇ ವಿನ್ ಆಗಿರೋದು ಅವರು.
ಯಾಕೆ ತೊಗೋಬೇಕಾಗಿತ್ತು ಅಷ್ಟೊಂದು ಹಾನೆಸ್ಟಿ ಇದ್ದಿದ್ರೆ? ಒಂದು ಒಂದು ಸಾರಿ ಆಗಿರೋದಲ್ಲ, ಪದೇ ಪದೇ ಆಗ್ತಿರೋವಂಥದ್ದು. ಹಾಂ, ರಜತ್ ಅವನ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ ಬಿಡಿ. ಓಕೆ, ಏನು ದೊಡ್ಡ ಸಹಜ ಥರ ಮಾತಾಡ್ತಾನೆ, ಬಟ್ ಅದನ್ನು ಅಲ್ಲೇ ಹೇಳಬೇಕಾಗಿತ್ತು. ಒಪ್ಕೊಂಡೆ, ಅಟ್ಲೀಸ್ಟ್ ತ್ರಿವಿಕ್ರಮ್ ಮುಂದೆ ಒಪ್ಕೊಂಡೆ ಒಪ್ಕೊತೀನಿ. ಬಟ್ ಭವ್ಯ ಎದುರುಗಡೆಗೆ ಅವತ್ತೇ ಗೇಮಲ್ಲೇ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಲಿಲ್ಲ? ಹಂಗೆ ನೋಡೋಕೆ ಹೋದರೆ ನನ್ನ ಪ್ರಕಾರ ಕಳಪೆಗಳೆಲ್ಲ ಇವರೇನೆ. ಈ ರೇಂಜಿಗೆ ಮೋಸ ಮಾಡಿಕೊಂಡು ಗ್ರೂಪಿಸಮ್ ಮಾಡಿಕೊಂಡು, ಗ್ರೂಪಿಸಮ್ ಬಗ್ಗೆ ಮಾತಾಡ್ತಾನೆ ಅವ್ನು ರಜತ್. ಇವಾಗ ಅವ್ನು ಮಾಡಿರೋವಂಥ ಗ್ರೂಪಿಸಮು ಮತ್ತು ಕ್ಯಾಪ್ಟನ್ ರೂಮ್ಗಳಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಅವರಿಗೆ ಕಳಿಸೋವಂಥದ್ದೆಲ್ಲ ಮಾಡ್ತಾರೆ, ಅಷ್ಟೊಂದೆಲ್ಲ ಗೊತ್ತಿದ್ರು ಕೂಡ. ಆದರೂ ರಜತ್ ಹೇಳುವಂಥದ್ದು ಭವ್ಯ ಮುಂದೆ ಹೇಳಿಲ್ಲ. ಅಲ್ಲಿ ಚೈತ್ರ ಅವ್ರ ಮೇಲೆ ಎತ್ತಾಗ್ತಿದ್ದ, ಯಾಕೆ ನೋಡಿಲ್ಲ ಅವರು, ನೋಡಿದ್ದಾರೆ, ನನಗೆ ಗೊತ್ತಿದೆ ಒಂಬತ್ತನೇ ಗುಂಚದಿಂದ ಅದು ಬಿದ್ದಿರೋದಲ್ಲ ಅಂತ. ಅದನ್ನೇ ಭವ್ಯ ಹೇಳ್ಬೋದಾಗಿತ್ತಲ್ಲ. ಅಲ್ಲಿ ಭವ್ಯ ಹೇಳ್ತಾರೆ ಬೆಡ್ರೂಮಲ್ಲಿ, ನೀವು ಇವಾಗ ಹೇಳೋ ಬದಲು ಅವಾಗಲೇ ಹೇಳ್ಬೇಕಾಗಿತ್ತು ಅಂತ. ನಾನು ಆವಾಗಲೇ ಹೇಳ್ದಲ್ಲ ಭವ್ಯ ಅಂತ ಎಲ್ಲರ ಮುಂದೆ ಹೇಳ್ಬೇಕಾಗಿತ್ತು, ಏನಕ್ಕೆ ಕೇಳಲಿಲ್ಲ? ವೀಕೆಂಡಲ್ಲಿ ಹೀರೋ ಆಗಬೇಕು ಅಂತನಾ? <laughs> ಅರ್ಥ ಆಗಲಿಲ್ಲ ನನಗೆ, ಗೊತ್ತಿಲ್ಲ. ಒಂದು ಒಳ್ಳೆ ಕ್ಲಾಸ್ ಅಂತೂ ನಡೀತಾ ಇದೆ. ಸೊ ನೋಡ್ಬೇಕು ಯಾವ ಮಟ್ಟದಲ್ಲಿ ಹೋಗಿ ಮುಟ್ಟುತ್ತೆ ಅಂತ, ಏನೇನು ಮಾತಾಡಿದ್ದಾರೆ ಅಥವಾ ಒಟ್ಟಿನಲ್ಲಿ ಹೊರಗಡೆಗಂತೂ ಬಂದಿದೆ. ಕ್ಯಾಪ್ಟನ್ಸಿ ವಾಪಸ್ ತೊಗೊತಾರ ಅಥವಾ ತೊಗೊಳಲ್ವಾ ಗೊತ್ತಿಲ್ಲ. ಯಾಕಂದರೆ ಭವ್ಯ ಅವ್ರದ್ದು ಒಂದು ವರ್ಷ ನೋಡಬೇಕಾಗತ್ತೆ. ಜೊತೆಗೆ ಆಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ, because of ಏನೋ ಮೈಕ್ ಇರಲಿಲ್ಲ ಅವ್ರಿಗೆ. ಸೊ ಮೈಕ್ ಇದ್ದಿದ್ರೆ ಎಲ್ಲ ಗೊತ್ತಾಗಿರೋದು. ಮೇ ಬಿ ಅದು ಅಡ್ವಾಂಟೇಜ್ ತೊಗೊಂಡಿದ್ದಾರೆ ಭವ್ಯ ಅವರು. ಸೊ ಮೈಕ್ ಇಲ್ಲದೇ ಇರೋವಂಥದ್ದು ಜೊತೆಗೆ ಅದನ್ನು ನಾನು ನೋಡಿಲ್ಲ, ಅದು ಎಲ್ಲಿಂದ ಬಿತ್ತು ಅಂತ ಗೊತ್ತಿಲ್ಲ, ಈ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋದೇ ಒಂದು ರೀತಿಯಲ್ಲಿ ಅಡ್ವಾಂಟೇಜ್ ಆಗಿ ತೊಗೊತಿದ್ದಾರೆ ಅವರು. ಕನ್ಫರ್ಮ್ ಇಲ್ಲ ಅಂತ ಹೇಳ್ತಿದ್ದಾರೆ, ಖಂಡಿತವಾಗ್ಲೂ ಕನ್ಫರ್ಮ್ ಇದೆ ಅವರಿಗೆ. ಆ ಒಂಬತ್ತರಿಂದ ಒಂಬತ್ತನೇ ಒಂದು ಸಂಖ್ಯೆ ಏನು ಬಾಲ್ಗಳಿದ್ವು ಅಲ್ಲಿಂದ ಬಿದ್ದಿಲ್ಲ ಅಂತ ಅವ್ರಿಗೆ ಕನ್ಫರ್ಮ್ ಇದೆ. ಬಟ್ ಆದರೆ ಅದು ಬಾಲು ಎಲ್ಲಿಂದ ಬಂತು ಅಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ಅದ್ರದ್ದಲ್ಲ ಅಂತ ಕೂಡ ಗೊತ್ತಿದೆ, ಗೊತ್ತಿದ್ದು ಗೊತ್ತಿಲ್ಲ ಆಗಿರೋವಂಥದ್ದು. ಸೊ ನೋಡುವ ಇಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ. ಆ್ಯಂಡ್ ಅಭಿಮಾನಿಗಳಿಗೆ ಹೇಳುವಂಥದ್ದು ಏನಂತಂದರೆ, ಬಿಡಿ ಅವ್ರವ್ರು ಆಡ್ಕೊಂತಾರೆ, ಯಾಕೆ ನೀವು ಅವ್ರ ಪರ ತಗೊಳ್ಳೋವಂಥದ್ದು ಕಮೆಂಟಲ್ಲಿ ಯಾಕೆ ಬಂದು ಒಳ್ಳೆ ಅಳ್ತೀರಾ? ಹಾಂ, ಅರ್ಥ ಆಗ್ತಿಲ್ಲ ನನಗೆ. ನನ್ನ ಒಪಿನಿಯನ್ನ ನಾನು ಹೇಳ್ತಾ ಇದ್ದೀನಿ. ನಾನು ನನಗೆ ಯಾರೋ ಒಂದು ಕಮೆಂಟ್ ಹಾಕಿದ್ರು, ಯಾಕೆ ಗುರು ಅಡ್ಡಗೋಡೆ ಮೇಲೆ ದೀಪ ಇಟ್ಟದಂಗೆ ಹೇಳ್ತಿದ್ಯಾ, ಕ್ಲಿಯರ್ ಕಟ್ಟಾಗಿ ನಿನ್ನ ಒಪಿನಿಯನ್ ಹೇಳು ಅಂತ ಹೇಳಿ ಅಂತ ಹೇಳಿದೆ. ನಾನು ನಿನ್ನೆ ಕೂಡ ಹೇಳಿದ್ದೀನಿ, ಪ್ರೊಮೋ ಬಿಟ್ಟಾಗಲೇ ಹೇಳಿದೆ, ಅಲ್ಲಿ ಭವ್ಯ ಕಡೆಯಿಂದ ಮೋಸ ಆಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ. ಬೇ ಯಾಕೆ ಹೇಳ್ದಂಗೆ ಹೇಳಿದೆ ಅಂತಂದರೆ, ಬೇಡ ಸುಮ್ಮನೆ ಅವ್ರ ಫ್ಯಾನ್ಸ್ಗಳಿಗೂ ಹರ್ಟ್ ಆಗುತ್ತೆ ಅನ್ನೋ ಒಂದು ವಿಚಾರ ತಲೆಯಲ್ಲಿ ಇಟ್ಕೊಂಡು ಆ ರೀತಿಯಲ್ಲಿ ಹೇಳದೆ ಬಿಟ್ಟರೆ ನಮಗೆ ಸೈಡ್ ತೊಗೊಳ್ಳೋ ನನಗೇನು ಪ್ರಾಬ್ಲಮ್ ಇಲ್ಲ. ನಾನು ಬಿಗ್ ಬಾಸ್ ಸೀಸನ್ ಹತ್ತರಿಂದ ತೊಗೊಂಡು ಬನ್ನಿ, ನಾನು ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಡ್ಗೋಡೆ ಮೇಲೆ ದೀಪ ಇಟ್ಟಿರೋ ಮಗನೇ ಅಲ್ಲ ನಾನು. ನಾನು ಸರಿ ಇದ್ದರೆ ಸರಿ ಅಂತ ಹೇಳ್ತೀನಿ, ತಪ್ಪಿದ್ರೆ ತಪ್ಪು ಅಂತ ಹೇಳ್ತೀನಿ. ಓಕೆ, ಬಟ್ ಇಲ್ಲಿ ಬೇಡ, ಎಪಿಸೋಡ್ ಆದಮೇಲೆ ನೋಡೋಣ ಅನ್ನೋದಕ್ಕೋಸ್ಕರ ಸುಮ್ಮನೆ ಜಸ್ಟ್ ಸುಮ್ಮನೆ ಆಗಿದೆ ಬಿಟ್ಟರೆ ಈ ಅಡ್ಗೋಡೆ ಮೇಲೆ ದೀಪ ಇಡೋವಂಥ ಇದಲ್ಲ ನಂದಂತೂ ಇಲ್ಲ. ನಂದೇನಿದ್ರು ಸ್ಟ್ರೇಟ್ ಫಾರ್ವರ್ಡ್ ಹೇಳ್ಬಿಡ್ತೀನಿ ಅಷ್ಟೇ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.